ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಷಯ, ದಂಪತಿಗಳಲ್ಲಿ ಪತಿ ಅಥವಾ ಪತ್ನಿ ಒಬ್ಬರಿಂದ ಒಬ್ಬರು ದೂರ ಇದ್ದಾರೆ. ಗುರುಗಳೇ, ನನ್ನ ಪತ್ನಿ ನನ್ನಿಂದ ದೂರ ಇದ್ದಾಳೆ ಅಥವಾ ನನ್ನ ಪತಿ ನನ್ನಿಂದ ದೂರವಾಗಿದ್ದಾರೆ. ಒಂದೇ ಮನೆಯಲ್ಲಿ ವಾಸವಿರ್ತಕ್ಕಂತಹ ದಂಪತಿಗಳು, ಗುರುಗಳೇ ನಾವೇನು ದೂರವಾಗಿಲ್ಲ, ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೇವೆ, ಇಬ್ಬರ ನಡುವೆ ಅನ್ಯೂನ್ಯತೆ ಇಲ್ಲ, ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ದಂಪತಿಗಳ ನಡುವೆ ಇಲ್ಲ ಸಲ್ಲದ ಕಿರಿಕಿರಿ. ಹಾಗೆ ಕೆಲವೊಂದು ಮನೆಗಳಲ್ಲಿ ಪತಿ ನನ್ನಿಂದ ದೂರವಾಗಿದ್ದಾರೆ, ಬೇರೆ ವಾಸವಾಗಿದ್ದಾರೆ, ಅಥವಾ ಪತ್ನಿ ನನ್ನಿಂದ ದೂರವಾಗಿದ್ದಾರೆ, ನಮ್ಮಿಬ್ಬರ ನಡುವೆ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಯಾವುದಾದರೂ ಜಗಳಗಳಿಂದವೇ ಮನೆಯಲ್ಲಿ ಕೂಡಿರುತ್ತದೆ. ಇಬ್ಬರ ನಡುವೆ ಅನ್ಯೂನ್ಯತೆ ಬೆಳೆಯಲು, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಸುಖ ಸಂತೋಷದಿಂದಿರಲು ಯಾವುದಾದರೂ ಸರಳ ಮಾರ್ಗದ ಪರಿಹಾರ ಮಾರ್ಗಗಳನ್ನು ತಿಳಿಸಿಕೊಡಿ ಎಂದು ಅನೇಕರು ಕೇಳಿರೋದ್ರಿಂದ ಇಂದಿನ ಈ ಸಂಚಿಕೆಯಲ್ಲಿ ದೂರವಾಗಿರ್ತಕ್ಕಂತಹ ಪತಿ ಅಥವಾ ಪತ್ನಿ ಅಥವಾ ಪ್ರೇಮಿಗಳಲ್ಲಿ ದೂರವಾಗಿರ್ತಕ್ಕಂತಹ ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮಿಂದ ದೂರವಾಗಿರ್ತಕ್ಕಂತಹ ನಿಮ್ಮ ಸ್ನೇಹಿತ, ಇಂತಹ ವ್ಯಕ್ತಿಗಳನ್ನು ದೂರವಾಗದೆ ಒಂದೇ ಕುಟುಂಬದಲ್ಲಿ ವಾಸವಿದ್ದು ದಂಪತಿಗಳ ನಡುವೆ ಅನ್ಯೂನ್ಯತೆ ಇರುವುದಿಲ್ಲ. ಇಂತಹ ಸಮಯದಲ್ಲಿ ನಮ್ಮಿಂದ ದೂರವಾದಂತಹ ವ್ಯಕ್ತಿಗಳನ್ನು ಅಥವಾ ನಮ್ಮೊಂದಿಗಿರುವ ವ್ಯಕ್ತಿಗಳು ನಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ಇಂದಿನ ಈ ತಂತ್ರ ಅದ್ಭುತವಾದಂತಹ ಫಲಿತಾಂಶವನ್ನು ಕೊಡುತ್ತದೆ. ಬಹಳ ಜನ, ಗುರುಗಳೇ, ನಾವು ಮನೆಯಲ್ಲೇ ಮಾಡುವಂತಹ ಸರಳ ಮಾರ್ಗದ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿರುವಂತಹ ಪರಿಹಾರಗಳನ್ನು ತಿಳಿಸಿಕೊಡಿ ಎಂದು ಕಾಮೆಂಟ್ಗಳಲ್ಲಿ ಕೇಳಿರುತ್ತಾರೆ. ನಾವು ಹೊರಗಡೆ ಹೋಗಿ, ಮನೆಯಿಂದ ಹೊರ ಹೋಗಿ ಕೆಲವು ತಂತ್ರಗಳನ್ನು ಮಾಡಲು ಸಾಧ್ಯವಿರುವುದಿಲ್ಲ. ಮನೆಯಲ್ಲೇ ಮಾಡುವಂತಹ ಸರಳ ಮಾರ್ಗದ ಪರಿಹಾರಗಳನ್ನು ತಿಳಿಸಿಕೊಡಿ ಎಂದು ಅನೇಕ ನನ್ನ ಸೋದರಿಯರು ಕರೆ ಮಾಡಿ ಕೇಳಿರುತ್ತಾರೆ. ಹಾಗಾಗಿ ಯಾರ ಸಹಾಯವೂ ಇಲ್ಲದೆ ನೀವು ಇದ್ದಲ್ಲಿಯೇ ಸ್ವತಃ ನಿಮ್ಮ ಕೈಗಳಲ್ಲೇ ಮಾಡಬಹುದಾದಂತಹ ಸರಳ ಮಾರ್ಗದ ತಂತ್ರವಿಧಾನವನ್ನು ಈ ದಿನ ನಿಮಗೆಲ್ಲರಿಗೂ ತಿಳಿಸಿಕೊಡಲಿದ್ದೇನೆ.
ಈ ಕಾಳಿ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಪತಿ ಅಥವಾ ಪತ್ನಿ, ನಿಮ್ಮ ಪ್ರೇಮಿ, ಅವರು ಎಷ್ಟೇ ಕಠಿಣ ಮನಸ್ಸಿಂದ ಅನ್ನಿದ್ರೂ ಸಹಿ ಅವರು ನಿಮಗೆ ಅನುಕೂಲವಾಗಿ ನಡೆದುಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಮೊದಲಿಗೆ ಯಂತ್ರ ರಚನೆ ಮಾಡುವಂತಹ ವಿಧಾನವನ್ನು ತಿಳಿಸಿಕೊಡ್ತೇನೆ. ಒಂದು ಯಂತ್ರವನ್ನು ರಚಿಸಬೇಕಾಗಿರ್ತದೆ. ನಾನೀಗ ಯಂತ್ರವನ್ನು ಬರೆದು ತೋರಿಸುತ್ತೇನೆ, ಗಮನವಿಟ್ಟು ನೋಡಿಕೊಳ್ಳಿ. ಕೆಲವರು ಕೇಳ್ತಾರೆ ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸುತ್ತಿರೋದಿಲ್ಲ ಎಂದು. ಸೊ ಹಾಗಾಗಿ ಇಂದು ನಿಮಗೆಲ್ಲರಿಗೂ ಕಾಣಲಿ ಎಂಬ ಉದ್ದೇಶದಿಂದ ನಾನೀಗ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸುತ್ತಿದ್ದೇನೆ. ಈ ರೀತಿ ಒಂದು ಯಂತ್ರವನ್ನು ರಚಿಸಿಕೊಳ್ಳಬೇಕು. ನಾನು ಪ್ರತಿ ಬಾರಿಯೂ ನನ್ನ ವೀಕ್ಷಕರಲ್ಲಿ ಮಾಡುವ ಮನವಿ ಒಂದೇ, ನಾನು ತೋರಿಸಿರುವಂತಹ ಯಾವುದೇ ಒಂದು ತಂತ್ರವಿಧಾನಗಳನ್ನು ತಾವು ಯಾವುದೇ ದುರುದ್ದೇಶ ಮತ್ತು ದುರಾಲೋಚನೆಗಳಿಗಾಗಿ ಬಳಸಿಕೊಳ್ಳಬಾರದು. ನಿಮ್ಮ ಉದ್ದೇಶ ಸರಿ ಇದ್ದಲ್ಲಿ ಖಂಡಿತವಾಗಿಯೂ ಸಹ ನೀವು ಇದರಿಂದ ಲಾಭವನ್ನು ನಿರೀಕ್ಷಿಸಬಹುದು, ಒಳ್ಳೆಯ ಫಲಿತಾಂಶವೂ ಪಡೆಯಬಹುದು. ಯಾವುದೇ ದುರುದ್ದೇಶಕ್ಕೆ ಮತ್ತು ದುರಾಲೋಚನೆಗಳಿಗಾಗಿ ದಯಮಾಡಿ ಈ ರೀತಿಯ ತಂತ್ರಗಳನ್ನು ಬಳಸಿಕೊಳ್ಬೇಡಿ. ಬಹಳ ಸರಳವಾದದ್ದು. ಅನೇಕ ನನ್ನ ಸೋದರಿಯರು ಕರೆ ಮಾಡಿ ಸರಳ ವಿಧಾನದಲ್ಲಿರ್ತಕ್ಕಂತಹ ವಿ ತಂತ್ರವಿಧಾನಗಳನ್ನು ತಿಳಿಸಿಕೊಡಿ ಎಂದು ಕೇಳಿರೋದ್ರಿಂದಲೇ ಇಂದಿನ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಸರಳ ಮಾದರಿಯಲ್ಲಿ ಯಾರ ಸಹಾಯವೂ ಇಲ್ಲದೆ ಸ್ವತಃ ನೀವೇ ಈ ತಂತ್ರವನ್ನು ಪ್ರಯೋಗಿಸಬಹುದು. ಬಹಳ ಸರಳವಾದದ್ದು. ಈ ತಂತ್ರವನ್ನು ಮಾಡುವಂತಹ ಕೆಲವೊಂದು ವಿಧಿವಿಧಾನಗಳನ್ನು ನಿಮಗೆ ತಿಳಿಸಿಕೊಡ್ತೇನೆ. ಅವುಗಳನ್ನು ನೀವು ತಪ್ಪದೇ ಪಾಲಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ನೀವು ಇದರಿಂದ ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ದಂಪತಿಗಳಲ್ಲಿ, ಪ್ರೇಮಿಗಳಲ್ಲಿ ನಿಮ್ಮಿಂದ ದೂರವಾಗಿರ್ತಕ್ಕಂಥವ್ರನ್ನ ತುಂಬ ಸುಲಭವಾಗಿ ನೀವು ನಿಮ್ಮ ಜೀವನದಲ್ಲಿ ಅವರನ್ನು ಮರಳಿ ಪಡೆಯಬಹುದು. ವೀಕ್ಷಕರೇ, ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನಾವು ಮಾಡುವಂತಹ ತಂತ್ರವಿಧಾನಗಳಲ್ಲಿ ನಮಗೆ ನಂಬಿಕೆ ಇರಬೇಕು. ಪರಿಪೂರ್ಣ ಪರಿಪೂರ್ಣವಾದಂತಹ ನಂಬಿಕೆಯಿಂದ ನಾವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಾವು ಇದರಿಂದ ಲಾಭವನ್ನು ಪಡೆಯಬಹುದು. ಈ ರೀತಿಯ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ಹಾಗೆ ಈ ಯಂತ್ರದಲ್ಲಿ ಈ ಆರು ಸ್ಥಳದಲ್ಲೂ ಓಂ ಎಂಬ ಬೀಜಾಕ್ಷರಗಳನ್ನು ಬರೆಯಬೇಕು. ಅನೇಕರು ಕೇಳುತ್ತಾರೆ, ನಾನು ಬರೆಯುವಂತಹ ಬೀಜಾಕ್ಷರಗಳು ಕಾಣಿಸುವುದಿಲ್ಲ ಎಂದು. ನಾನು ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಆರು ಸ್ಥಳದಲ್ಲಿಯೂ ಸಹ ಓಂ ಎಂಬ ಬೀಜಾಕ್ಷರಗಳನ್ನು ಬರೆದುಕೊಳ್ಬೇಕು. ಈ ರೀತಿ ಇದಾದ ನಂತರ ಯಂತ್ರದ ನಾಲ್ಕು ಮೂಲೆಯಲ್ಲಿಯೂ ಸಹ ಕಾಳಿಕಾಯೇ ನಮಃ, ಕಾಳಿಕಾಯೇ ನಮಃ. ಯಂತ್ರದ ನಾಲ್ಕು ಮೂಲೆಯಲ್ಲಿಯೂ ಸಹ ಕಾಳಿಕಾಯೇ ನಮಃ. ಯಂತ್ರ ರಚನೆ ಮಾಡುವಾಗ, ತಂತ್ರ ವಿಧಾನಗಳನ್ನು ಮಾಡುವಾಗ ಅವುಗಳಿಗೆ ಸಂಬಂಧಿಸಿದಂತಹ ಕೆಲವು ವಿಧಿವಿಧಾನಗಳನ್ನು ಅನುಸರಿಸಬೇಕು. ನಾನು ಹೇಳಿದ ದಿನದಂದು ಸಮಯ ತಂತ್ರವಿಧಾನ ಮಾಡುವುದರಿಂದ ನೀವು ಫಲವನ್ನು ಪಡೆಯುತ್ತೀರಿ. ಅನೇಕರು ಕೇಳಿರುತ್ತಾರೆ, ಸಂಜೆ ಮಾಡಬಹುದೇ, ನಮ್ಮ ಕುಟುಂಬದಲ್ಲಿ ಬೇರೆ ಸದಸ್ಯರಿರುತ್ತಾರೆ, ನಾನು ಇದನ್ನು ಬೆಳಗಿನ ಸಮಯದಲ್ಲಿ ಮಾಡಬಹುದೇ ಎಂದು ಅನೇಕರು ಕೇಳಿರುತ್ತಾರೆ. ಈ ತಂತ್ರವನ್ನು ಮಾಡುವಂತಹ ಸಮಯ, ಮಾಡುವಂತಹ ದಿನಗಳೇನಿರುತ್ತವೆ, ನಾವು ಅವುಗಳನ್ನೇ ಪಾಲಿಸಬೇಕು. ಯಾವುದನ್ನು ಸಹ ನಮಗೆ ಅನುಕೂಲವಾದಂತಹ ಸಮಯದಲ್ಲಿ ಈ ತಂತ್ರಗಳನ್ನು ರಚನೆ ಮಾಡೋ, ಯಂತ್ರ ರಚನೆ ಅಥವಾ ತಂತ್ರವನ್ನು ಮಾಡಬಾರ್ದು. ಆ ಸಮಯದಲ್ಲಿ ನಿಮಗೆ ಇದನ್ನು ಮಾಡಲು ಅವಕಾಶವಿಲ್ಲವೇ, ತಾವು ಮಾಡಬೇಡಿ. ವೀಕ್ಷಕರೇ, ಈ ರೀತಿ ಯಂತ್ರ ರಚನೆ ಆದಮೇಲೆ ಈ ಸ್ಥಳದಲ್ಲಿ ಮೊದಲ ಮೊದಲಿಗೆ ಈ ಸ್ಥಳದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಗಳು, ನಿಮ್ಮ ಪತಿ, ನಿಮ್ಮ ಪತ್ನಿ ಅಥವಾ ನಿಮ್ಮ ಪ್ರೇಮಿ, ಮೊದಲಿಗೆ ಆ ವ್ಯಕ್ತಿಯ ಹೆಸರನ್ನು ಬರೆದು ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕಿ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೀಬೇಕು. ಬಹಳ ಸರಳವಾದಂತಹ ಯಂತ್ರ. ಯಂತ್ರವನ್ನು ನೀಟಾಗಿ ನೋಡಿಕೊಳ್ಳಿ. ಆರು ಬೀಜಾಕ್ಷರಗಳು ಓಂ ಎಂಬುದು ನಾಲ್ಕು ಮೂಲೆಗಳಲ್ಲಿಯೂ ಕಾಳಿಕಾಯೇ ನಮಃ, ಮಧ್ಯಭಾಗದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರು, ಹಾಗೆ ಒಂದು ಪ್ಲಸ್ ಚಿಹ್ನೆ, ಕೆಳಭಾಗದಲ್ಲಿ ನಿಮ್ಮ ಹೆಸರು. ತುಂಬ ಸರಳವಾದಂತಹ ಯಂತ್ರ. ವೀಕ್ಷಕರೇ, ನಾನೀಗ ನಿಮಗೆ ತೋರಿಸಿರ್ತಕ್ಕಂತಹ ಯಂತ್ರ ರಚನೆಯನ್ನು ತಾವು ಬಿಳಿಯ ಹಾಳೆಯ ಮೇಲೆ ಮಾಡಬಾರ್ದು. ನಾನು ನಿಮಗೆ ಕಾಣಲಿ ಎಂಬ ಉದ್ದೇಶದಿಂದಲೇ ಇಲ್ಲಿ ಬಿಳಿ ಹಾಳೆಯ ಮೇಲೆ ಯಂತ್ರ ರಚನೆಯನ್ನು ತೋರಿಸಿದ್ದೇನೆ. ನೀವು ನೋಡಿ, ಈ ರೀತಿಯ ಎರಡು ವಿಳೆದೆಲೆಯನ್ನು ತೆಗೆದುಕೋಬೇಕು. ಇಲ್ಲಿ ನಾನು ಎರಡೂ ಎಲೆಯ ಮೇಲೂ ಸಹ ಈಗ ನಾನು ನಿಮಗೆ ತೋರಿಸಿದಂತಹ ಯಂತ್ರವನ್ನು ರಚನೆ ಮಾಡಿದ್ದೇನೆ. ಒಂದೇ ರೀತಿಯ ಯಂತ್ರಗಳು, ಎರಡು ಯಂತ್ರಗಳು ಅಂದರೆ ಎರಡು ಎಲೆಯ ಮೇಲೆ ಯಂತ್ರಗಳನ್ನು ರಚನೆ ಮಾಡಿರಬೇಕು. ಈಗ ನಾನು ಈ ಎರಡು ಎಲೆಯನ್ನು ಒಂದರ ಮೇಲೆ ಒಂದಿಟ್ಟಿದ್ದೇನೆ. ಇಲ್ಲಿ ಬಿಳಿಯ ಹಾಳೆಯಿಂದ ನಮಗೆ ಯಾವುದೇ ಕೆಲಸ ಇಲ್ಲ. ಯಂತ್ರ ರಚನೆ ನಿಮಗೆ ಸ್ಪಷ್ಟವಾಗಿ ಕಾಣಲಿ ಎಂಬ ಉದ್ದೇಶದಿಂದಲೇ ಯಂತ್ರವನ್ನು ನಾನು ಬಿಳಿಯ ಹಾಳೆಯ ಮೇಲೆ ರಚನೆ ಮಾಡಿದ್ದೇನೆ. ನೀವು ಈ ರೀತಿಯ ಎರಡು ಎಲೆಗಳನ್ನು ತೆಗೆದುಕೊಂಡು ವಿಳೆದೆಲೆಗಳು ಇದರಲ್ಲಿ ಯಂತ್ರ ರಚನೆಯನ್ನು ಮಾಡಬೇಕು, ಇದು ನೆನಪಿರಲಿ. ಹಾಗೆ ಒಂದು ಲಿಂಬೆಹಣ್ಣು ತೆಗೆದುಕೊಳ್ಬೇಕು. ಲಿಂಬೆಹಣ್ಣಿನ ಮೇಲೆ, ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚನೆ ಮಾಡಬೇಕು.
ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಯಾವುದೇ ಒಂದು ಪೆನ್ನು ಅಥವಾ ಮಾರ್ಕರ್ನ ನೀವು ಇದನ್ನು ಇದು ಈ ತಂತ್ರ ಅಥವಾ ಈ ಯಂತ್ರ ರಚನೆ ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಮಾರ್ಕರ್ನ ಬಳಸಬಹುದು. ಸ್ವಸ್ತಿಕ್ ಚಿಹ್ನೆ ಬರೆಯಬೇಕು ಮೊದಲಿಗೆ. ನಂತರ ಮೊದಲಿಗೆ ನಿಮ್ಮ ಪತಿ ಅಥವಾ ಪತ್ನಿ ಹೆಸರು ಈ ಸ್ಥಳದಲ್ಲಿ ಈ ರೀತಿ, ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆ, ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರು. ಲಿಂಬೆಹಣ್ಣಿನ ಮೇಲೆ ಸ್ವಸ್ತಿಕ್ ಚಿಹ್ನೆ, ನೀವು ಬಯಸಿದಂತಹ ವ್ಯಕ್ತಿಯ ಹೆಸರು, ನಿಮ್ಮ ಪ್ರೇಮಿ, ಪತಿ, ಪತ್ನಿ, ಮೊದಲಿಗೆ ಅವರ ಹೆಸರು, ಪ್ಲಸ್ ಚಿಹ್ನೆ ಏನ್ಬಾರ್ದು, ಕೆಳಭಾಗದಲ್ಲಿ ನಿಮ್ಮ ಹೆಸರು. ಈ ರೀತಿಯ ಒಂದು ಯಂತ್ರವನ್ನು ರಚನೆ ಮಾಡಿಕೊಂಡು ಅದರ ಮೇಲೆ ನಾವು ಈ ಲಿಂಬೆಹಣ್ಣನ್ನು ಇಡ್ತಾ ಇದ್ದೀವಿ. ಈಗ ಕುಂಕುಮವನ್ನು ತೆಗೆದುಕೊಂಡು ಈ ಲಿಂಬೆಹಣ್ಣಿನ ಮೇಲೆ ಲಿಂಬೆಹಣ್ಣಿನ ಮೇಲೆ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಕುಂಕುಮದೊಂದಿಗೆ ಲಿಂಬೆಹಣ್ಣಿನಿಂದ ಹಾಗೆ ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತಹ ಮಂತ್ರ ಓಂ ನಮೋ ಕಾಮಮಾಲಿನಿ, ಪತಿ ಅಥವಾ ಪತ್ನಿ ಹೆಸರನ್ನು ಸೇರಿಸಿ ಮೇ ವಶಾಯ ಟಹ ಟಹ ಸ್ವಾಹ. ಓಂ ನಮೋ ಕಾಮಮಾಲಿನಿ ಹೆಸರನ್ನು ಸೇರಿಸಿ ಮೇ ವಶಾಯ ಟಹ ಟಹ ಸ್ವಾಹ. ಹೀಗೆ ಮಂತ್ರವನ್ನು ಜಪಿಸಬೇಕು. ನೂರ ಎಂಟು ಬಾರಿ ಮಂತ್ರವನ್ನು ಜಪಿಸುತ್ತಾ ಕುಂಕುಮದೊಂದಿಗೆ ಈ ಲಿಂಬೆ ಹಣ್ಣಿನ ಮೇಲೆ ಕುಂಕುಮವನ್ನು ಹಾಕುತ್ತಾ ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ನಮೋ ಕಾಮಮಾಲಿನಿ ಪತಿ ಪತ್ನಿ ಮೇ ವಶಾಯ ಟಹ ಟಹ ಸ್ವಾಹ. ನೋಡಿ, ಇಲ್ಲಿ ಪತಿ ಅಥವಾ ಪತ್ನಿ ಅಂತ ಇರ್ತಕ್ಕಂಥ ಸ್ಥಳದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯನ್ನು ಸೇರಿ ಅವರ ಹೆಸರನ್ನು ಸೇರಿಸಿ ಈ ಜ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡಬೇಕಾಗ್ತದೆ. ನೂರ ಎಂಟು ಬಾರಿ ಮಂತ್ರ ಪಠಣೆ ಸಮಾಪ್ತಿ ಆದಮೇಲೆ ನೂರ ಎಂಟು ಬಾರಿಯೂ ಸಹ ಕುಂಕುಮದೊಂದಿಗೆ ತಾವು ಲಿಂಬೆಹಣ್ಣಿನಲ್ಲಿ ಮಂತ್ರವನ್ನು ಅಭಿಮಂತ್ರಿಸಬೇಕು. ಇದಾದ ನಂತರ ನೋಡಿ, ಮಂತ್ರ ಪಠಣೆ ಸಮಾಪ್ತಿ ಆದಮೇಲೆ ಈ ಸ್ವಸ್ತಿಕ್ ಚಿಹ್ನೆಯ ಎರಡೂ ಬದಿಯಲ್ಲಿ ಯಾವುದಾದ್ರೂ ಒಂದು ಸೂಜಿಯ ಸಹಾಯದಿಂದ ಎರಡು ಚಿಕ್ಕದಾದಂತಹ ರಂಧ್ರಗಳನ್ನು ಮಾಡಿಕೊಳ್ಬೇಕು. ಲಿಂಬೆಹಣ್ಣಿನ ಮೇಲೆ ಚಿಕ್ಕದಾದಂತಹ ಎರಡು ರಂಧ್ರಗಳನ್ನು ಮಾಡಿ ನೋಡಿ, ಇದು ಲವಂಗಗಳು. ನೀವು ಲವಂಗಗಳು ತೆಗೆದುಕೊಳ್ಳುವಾಗ ಇವುಗಳಲ್ಲಿ ಈ ರೀತಿ ಹೂ ಇರಬೇಕು. ಹೂ ಇರತಕ್ಕಂತಹ ಎರಡು ಲವಂಗಗಳು ತೆಗೆದುಕೊಂಡು ನಾವು ಎಲ್ಲಿ ರಂಧ್ರವನ್ನು ಮಾಡಿದ್ದೆವೋ ಅಲ್ಲಿ ಈ ಎರಡು ಲವಂಗಗಳನ್ನು ಈ ರೀತಿ ಸಿಕ್ಕಿಸ್ಬೇಕು. ಬಹಳ ಸರಳವಾದದ್ದು. ಈ ರೀತಿ ಮಂತ್ರ ಪಠಣೆ ಸಮಾಪ್ತಿಯಾಯಿತು. ಲವಂಗಗಳು ಸಹ ಲಿಂಬೆಹಣ್ಣಿಗೆ ಇಟ್ಟಿದ್ದಾಯಿತು. ಈಗ ನಾವು ರಚನೆ ಮಾಡಿರ್ತಕ್ಕಂತಹ ಎರಡು ಎಲೆಗಳನ್ನು ಹಾಗೆ ಇದರಲ್ಲಿರ್ತಕ್ಕಂತಹ ಎರಡು ಲವಂಗಗಳು ಲಿಂಬೆಹಣ್ಣನ್ನು ಸೇರಿಸಿ ಒಂದು ದಾರದ ಸಹಾಯದಿಂದ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕೀಗ.
ಒಂದು ದಾರವನ್ನು ತೆಗೆದುಕೊಂಡು ನಾವು ಮಾಡಿರ್ತಕ್ಕಂತಹ ಯಂತ್ರ ಮತ್ತು ಲಿಂಬೆಹಣ್ಣು, ಹಾಗೆ ಅದರಲ್ಲಿರ್ತಕ್ಕಂತಹ ಎರಡು ಲವಂಗಗಳು. ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ, ಯಾವುದೇ ಕಾರಣಕ್ಕೂ ಸಹ ನಾವು ಲಿಂಬೆಹಣ್ಣಿನಲ್ಲಿಟ್ಟಿರ್ತಕ್ಕಂತಹ ಎರಡು ಲವಂಗಗಳು ಹೊರಗಡೆ ಬರಬಾರ್ದು. ಆ ರೀತಿ ಗಂಟನ್ನು ಕಟ್ಕೊಳ್ಬೇಕು. ಇದೆಲ್ಲವೂ ಆಯಿತು. ನಂತರ ಈ ಗಂಟನ್ನು ತೆಗೆದುಕೊಂಡು ಹೋಗಿ ಈ ಯಂತ್ರದೊಂದಿಗೆ ಇದರಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನ ಈ ಗಂಟನ್ನು ತೆಗೆದುಕೊಂಡು ಹೋಗಬೇಕು. ಈ ಗಂಟನ್ನು ತೆಗೆದುಕೊಂಡು ಹೋಗ್ಬಿಟ್ಟು ದೇವಾಲಯಗಳಿರ್ತಕ್ಕಂತಹ ದೇವತಾ ಮರಗಳು ಬಹಳ ಸರಳವಾದದ್ದು. ಇದೊಂದು ವಿಚಾರಕ್ಕೆ ತಾವು ಮನೆಯಿಂದ ಹೊರ ಹೋಗಬೇಕಾಗತ್ತೆ. ದೇವತಾ ಮರಗಳು, ದೇವತಾ ಮರಗಳೆಂದರೆ ಬೇವಿನ ಮರ, ಹತ್ತಿ ಮರ, ಅರಳಿ ಮರ, ಈ ರೀತಿ ಮರಗಳಿಗೆ, ಅಥವಾ ಬಿಳಿ ಎಕ್ಕದ ಗಿಡ ಆದರೂ ಸರಿ, ಆ ರೀತಿಯ ಮರಗಳಿಗೆ ಇದನ್ನು ಒಂದು ದಾರದ ಸಹಾಯದಿಂದ ಆ ಮರಗಳಿಗೆ ಕಟ್ಟಿ ಬರಬೇಕು. ಈ ಕಟ್ಟಿ ಬರೋದಕ್ಕೆ ಮಾತ್ರ ತಾವು ಮನೆಯಿಂದ ಹೊರ ಹೋಗಬೇಕು. ಉಳಿದಿದ್ದೆಲ್ಲವೂ ತಾವು ನಿಮ್ಮ ಮನೆಯಲ್ಲೇ ಸಹ ಈ ಒಂದು ವಿಧಾನವನ್ನು ಪ್ರಯತ್ನ ಮಾಡಬಹುದು. ಈ ತಂತ್ರವನ್ನು, ಈ ಯಂತ್ರ ರಚನೆ, ಈ ತಂತ್ರ ಮಾಡ್ತಕ್ಕಂತಹ ದಿನ ನೋಡಿ, ಮಂಗಳವಾರ, ವಾರದ ಮಂಗಳವಾರದಂದು ಅಥವಾ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಂದು ಸಂಜೆ ಆರು ಮೂವತ್ತರ ನಂತರ ಮಧ್ಯರಾತ್ರಿಯ ಹನ್ನೆರಡು ಗಂಟೆ ಒಳಗಾಗಿ ತಾವು ಇದನ್ನು ಯಾವ ಸಮಯದಲ್ಲಾದರೂ ಮಾಡಬಹುದು. ಸಂಜೆ ಆರು ಅಥವಾ ಆರು ಮೂವತ್ತರ ನಂತರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಳಗಡೆ ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಂದು ಇದನ್ನು ಪ್ರಯತ್ನ ಮಾಡಬಹುದು. ತಂತ್ರ ಮಾಡಿದ ತಕ್ಷಣ ಬೇಕಿದ್ರೆ ತಾವು ಇದನ್ನು ಹೋಗ್ಬಿಟ್ಟು ನಾನು ಹೇಳಿದಂತಹ ದೇವತಾ ಮರಗಳಿಗೆ ಇದನ್ನು ಕಟ್ಟಿ ಬರಬಹುದು. ಒಂದು ವೇಳೆ ಆ ಸಮಯದಲ್ಲಿ ನನಗೆ ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಎಂಬುವರು ಇದನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ನಂತರದ ದಿನ ಇದನ್ನು ತೆಗೆದುಕೊಂಡು ಹೋಗ್ಬಿಡ್ತಾವೋ ಆ ದೇವತಾ ಮರಗಳಿಗೆ ಕಟ್ಟಿ ಬರಬಹುದು. ತಂತ್ರ ವಿಧಾನ ಮಾಡ್ತಕ್ಕಂತಹ ಸಮಯ ಮತ್ತು ದಿನ ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ, ಸಂಜೆ ಆರು ಮೂವತ್ತರ ನಂತರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಳಗಾಗಿ ಇದನ್ನು ಪ್ರಯತ್ನ ಮಾಡಬಹುದು. ಬಹಳ ಸರಳವಾದದ್ದು ವೀಕ್ಷಕರೇ. ಈ ತಂತ್ರವನ್ನು ಮಾಡೋದ್ರಿಂದ ದಂಪತಿಗಳಲ್ಲಿ ಅನ್ಯೋನ್ಯತೆ ಬೆಳೆಯುತ್ತದೆ. ಯಾವುದೇ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಮನೆಯಲ್ಲಿ ಕಿರಿಕಿರಿ ಎಂಬುದೇ ಇರೋದಿಲ್ಲ. ನನ್ನಿಂದ ದೂರ ಹೋಗಿಬಿಟ್ಟಿದ್ದಾರೆ, ನನ್ನ ಪತಿ ನನ್ನಿಂದ ದೂರ ಹೋಗಿದ್ದಾರೆ, ಅಥವಾ ನನ್ನ ಪತ್ನಿ ನನ್ನಿಂದ ದೂರ ಹೋಗಿದ್ದಾರೆ. ನೋಡಿ, ನಿಮ್ಮ ಒಂದು ನೆನಪುಗಳು ನಿಮ್ಮಿಂದ ದೂರವಾಗಿರ್ತಕ್ಕಂಥ ಆ ವ್ಯಕ್ತಿಯ ಮನಸ್ಸಲ್ಲಿ ಮತ್ತೆ ಮರುಕಳಿಸಿ ಆ ವಿಧಾನದಿಂದ ಆ ವ್ಯಕ್ತಿ ಮತ್ತೆ ನಿಮ್ಮ ಹತ್ರ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ಬಹಳ ಸುಲಭವಾದದ್ದು, ಶಕ್ತಿಶಾಲಿಯಾದಂತಹ ಈ ತಂತ್ರ. ಪ್ರೇಮಿಗಳಲ್ಲಿ ನಿಮ್ಮಿಂದ ನಿಮ್ಮ ಪ್ರೇಮಿ ದೂರವಾದಾಗ ಈ ತಂತ್ರವನ್ನೊಮ್ಮೆ ಪ್ರಯತ್ನ ಮಾಡಿ ನೋಡಿ. ಖಂಡಿತವಾಗಿಯೂ ನೀವು ಇದರಲ್ಲಿ ಸಕ್ಸಸ್, ಒಳ್ಳೆಯ ಒಂದು ಫಲಿತಾಂಶವನ್ನು ಸಹ ಪಡೆಯುತ್ತೀರಿ. ಮಂತ್ರ ಬರೆದು ತೋರಿಸಿ ಅಂತೂ ಅನೇಕರು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮಂತ್ರವನ್ನು ಈಗ ನಾನಿಲ್ಲಿ ಬರೆದು ತೋರಿಸ್ತೇನೆ. ಏಕೆಂದರೆ ನೀವು ಉಚ್ಚಾರಣೆ ಮಾಡುವಾಗ ನಮಗೆ ಮಂತ್ರ ಅರ್ಥವಾಗಲಿಲ್ಲ ಎಂದು ಅನೇಕರು ಕಾಮೆಂಟ್ನಲ್ಲಿ ಹಾಕ್ತಿದ್ದಾರೆ. ಸೊ ಹಾಗಾಗಿ ಮಂತ್ರವನ್ನು ಇಲ್ಲಿ ಬರೆದು ತೋರಿಸ್ತೇನೆ.
ನೀವು ಈ ಬಿಳಿಯ ಹಾಳೆಯನ್ನು ಉಪಯೋಗಿಸುವ ಅಗತ್ಯ ಇಲ್ಲ. ಪ್ರತಿಯೊಂದು ಯಂತ್ರವನ್ನು ತಾವು ಈ ಎರಡು ವಿಳೆದೆಲೆಯ ಮೇಲೆ ರಚನೆ ಮಾಡಬೇಕು. ಮಂತ್ರ ಓಂ ನಮೋ ಕಾಮಮಾಲಿನಿ, ಇಲ್ಲಿ ಪತಿ ಅಥವಾ ನಿಮ್ಮ ಪತ್ನಿ ಹೆಸರು ಸೇರಿಸಿ ಈ ಸ್ಥಳದಲ್ಲಿ, ಹಾಗೇನೆ ಮೇ ವಶಾಯ ಟಹ ಟಹ ಸ್ವಾಹ. ಓಂ ನಮೋ ಕಾಮಮಾಲಿನಿ, ಇಲ್ಲಿ ಹೆಸರನ್ನು ಸೇರಿಸಿ ಮೇ ವಶಾಯ ಟಹ ಟಹ ಸ್ವಾಹ ನೂರ ಎಂಟು ಬಾರಿ ಜಪ ಮಾಡಬೇಕು. ನೂರ ಎಂಟು ಬಾರಿ. ತುಂಬ ಸರಳವಾದದ್ದು. ನೀವು ಪ್ರಯತ್ನ ಮಾಡಿ, ಖಂಡಿತ ಒಳ್ಳೆಯ ಒಂದು ಫಲಿತಾಂಶವನ್ನು ಪಡೀತೀರಿ. ಅನೇಕರು ಮನೆಯಲ್ಲೇ ಮಾಡ್ತಕ್ಕಂತಹ ಸರಳ ವಿಧಾನ ತಿಳಿಸಿಕೊಡಿ ಅಂತ ಕೇಳಿದರು. ಸೊ ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ಈ ಒಂದು ಉಪಾಯವನ್ನು ತಿಳಿಸ್ಕೊಟ್ಟಿದ್ದೇನೆ. ತಾಯಿ ಭವಾನಿ ದೇವಿ ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಬಯಕೆಗಳನ್ನೆಲ್ಲ ಶೀಘ್ರವಾಗಿ ಪ್ರಸಾದಿಸಲೆಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿಯ ಇನ್ನಷ್ಟು ತಂತ್ರವಿಧಾನಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ರೀತಿಯ ತಂತ್ರವಿಧಾನಗಳನ್ನು ನೀವೊಬ್ಬರೇ ತಿಳಿಬೇಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.